ಆಮೇಲೆ ಅವತ್ತೇನೇ ಕಳಿಸ್ಬೇಕಾದ್ರೇ ಅವತ್ತೇನೇ ಈ ಬಸಪ್ಪನು ರಾಜ್ಯದಲ್ಲಿ ಹೆಸರು ಮಾಡ್ಬೇಕಂತ ನಾವು ಕಳಿಸಿದ್ದು. ಅವತ್ತೇನೇ ಒಂದು 5,000 ಜನಕ್ಕೆ ಊಟ ಹಾಕಿ ಅವತ್ತೇ ಇಲಾಖೆ, ಆ ಇಲಾಖೆ ಇವತ್ತು ಯಾರು ಇವತ್ತವರೆಗೂ ಹಾಕೋರೋ ಇಲ್ಲ ಏನು ನಾನು.
ಹೌದೌದು.
ಆ ಇಲಾಖೆ ಇವತ್ತು ಮುತ್ತು ಜೋಡಿಸ್ದಂಗೆ ಇದ್ದದು. ಆ ಇಲಾಖೆ ಅಂತ ಇದಾಕಿ ಕಳಿಸಿದ್ದು.
ಇವತ್ತಿನ ಯಾರು ಹಾಕಿಲ್ಲ ಆ ಥರ.
ನಮ್ಮ ಬೆಂಗಳೂರು ರೇಸ್ಗೆ ಡೇಟ್ ಕೊಟ್ಟಿದ್ದು ಗುರುಗಳೇನೆ. ಈ ಸಲ ರೇಸ್ ಕೂಡ ಅವರೇ ಡೇಟ್ ಕೊಡೋದು. ಎಷ್ಟು ದಿನ ರೇಸ್ ಇರುತ್ತೋ ಅಷ್ಟು ದಿನ ಬಸಪ್ಪನು ಮತ್ತು ನಮ್ಮ ಗುರುಗಳು ಇದ್ದು ಈ ಸಲ ಇನ್ನೊಂದು ಏನಂತಂದರೆ ಆ ತಾಯಿ ಮೆರೆಸೋ ದೇವ್ರು ಕೂಡ ಬರಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂತಂದರೆ ಈ ವಿಘ್ನ ವಿನಾಶಕ ಅಂತ ಏನಂತೀರಿ, ಈ ಪೀಡೆ ಪಿಶಾಚಿಗಳು ಅಂತ ಈ ಕೆಲವರು ತಿಳ್ಕೊತಾ ಇರ್ತಾರೆ, ಹಂಗೆ ಮಾಡಿಬಿಡ್ಬೇಕು ನಾವು, ಹಿಂಗೆ ಮಾಡಿ ಏನೂ ಮಾಡೋಕ್ಕಾಗಲ್ಲ. ಈ ಜಾತ್ರೆಗೆ ನಾನು ಬರೋಕ್ಕಿಂತ ಮುಂಚೆ ನಮ್ಮ ಹುಡುಗರು ಕೇಳಿದ್ರಂತ ಕೆಲವು ಅವಿವೇಕಿಗಳು, ಹಂಗೆ ಮಾಡಿಬಿಡ್ತೀರಿ ಹಿಂಗೆ ಮಾಡಿಬಿಡ್ತೀರಿ ಅಂತ. ಅದು ಎಲ್ಲೋಗಿ ದೂರ್ಕೊಂಬಿಟ್ರೋ ಗೊತ್ತಿಲ್ಲ. ಏನು ಹೇಳ್ತೀನಿ ನಾನು, ನಾವು ತಪ್ಪು ಮಾಡಿದರೆ ಮಾತ್ರ ನಾವು ಭಯ ಬೀಳಬೇಕು ಅಲ್ವಾ? ಇವತ್ತು ಇಲ್ಲಿ ಎಷ್ಟು ಕಾರ್ಯ ನಡೆದದೆ, ಎಷ್ಟು ಜನ ಊಟ ಮಾಡವ್ರೆ, ಎಷ್ಟು ಜನ ಅವ್ರೆ ಇವತ್ತವರ್ಕೊಂಡು ಪಾಪ ಇವಾಗ ಇವ್ರಿಗೆಲ್ಲ ಇರಬೇಕನ್ನೋ ಅವಶ್ಯಕತೆ ಏನೈತೆ ಏನು ಗುರುಗಳೇ?
ಹೌದು.
ಅಲ್ವಾ? ಆ ಕಾರಣಕ್ಕೆ ಆ ದೇವರು ನನ್ನ ಬೆನ್ನಾಗ ಅವರೇ, ಸಫಲಂ ತಾಯಿನೂ ಅಷ್ಟೇನೆ. ಗುರುಗಳು ಮಾತನ್ನ ಮಾರ್ಗದರ್ಶನದಲ್ಲಿ ನಾನು ಇವತ್ತು ನಡೀತೀನಿ. ಆಮೇಲೆ ಕ್ಷೇತ್ರಕ್ಕೆ ಯಾವುದೇ ಕ್ಷೇತ್ರ ಆಗಲಿ ಹೋದರೆ ಅಟ್ಲೀಸ್ಟ್ ಒಂದು ಪೂಜೆನಾದರೂ ಮಾಡಿಸ್ರಿ ಅಂತಾರೆ, 101 ರೂಪಾಯೋ ಇಲ್ಲ ಒಂದು 500 ರೂಪಾಯೋ. ಇವತ್ತವರೆಗೂ ಅಲ್ಲ ಅದಿಲ್ಲ. ನಿಮ್ಮ ಮನೆಯಲ್ಲಿ ಬಿದ್ದಿರೋ ಮೊಟ್ಟೆ ಕಾಯಿ ತಂದು ಕಟ್ಟಿದ್ರು ದೇವರೇ, ಇಲ್ಲ ನೀವು ಬಟ್ಟೆ ಹಾಕಿರೋ ಕಾಯಿ ಕಂಡು ಕಟ್ಟಿದ್ರು ದೇವ್ರೇ. ಅರ್ಥ ಮಾಡ್ರಿ. ಅದಕ್ಕೆ ಎಲ್ಲಾದ್ರೂ ಒಂದೇ ತಕ್ಕಡಿನಲ್ಲಿ ತೂಗಬಾರ್ದು ನಾವು. ನನ್ನ ಅನುಭವಕ್ಕೆ ದೇವ್ರೈತೆ, ನನ್ನ ಅನುಭವದಲ್ಲಿ ಇವತ್ತು ನಾನು ಚೆನ್ನಾಗಿದ್ದೀನಿ, ಅದು ನಿಮ್ಗೆ ಪ್ರತ್ಯಕ್ಷ ಸಾಕ್ಷಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು.
ಮಾರ್ಚಲ್ಲಿ ರೇಸ್ಗೆ ಗುರುಗಳೇನೇ ಡೇಟ್ ಹಾಕಿ ಕೊಡ್ತಾರೆ. ಇದೇ ಸಪ್ಲಮ್ ದಿನೇನಲ್ಲೇ ನನಗೆ ಇವತ್ತೇ ಕಾಣಿಸ್ಬಿಡ್ತು ಆ ರೇಸು ಜನ ಏನು ಅವತ್ತು ಏನು ನಡೀತದೆ ಅಂತ. ನಿಮಗೂ ಅದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಇವತ್ತಾಗಿರೋದು ಕಾಸಷ್ಟೇ, ಇನ್ನು 99 ಪೈಸಾ ನಿಂತೈತೆ ಹಂಗೇನೆ.
ಎಲ್ಲೋ ಐತೆ.
ಏನು ಸ್ವಾಮಿ? ಆ ಕಾರಣಕ್ಕೆ ಒಳ್ಳೆ ತನಕ ಒಳ್ಳೆ ಕೆಲಸಕ್ಕೆ ಭಗವಂತನು ಯಾವತ್ತಿದ್ರೂ ನಮ್ಮ ಜೊತೆ ಇದ್ದೇ ಇರ್ತಾನೆ.